ವಿಧಾನಸಭೆ ಚುನಾವಣೆಗೆ ಸಿದ್ಧತೆ ಸಭೆ ನಡೆಸಿದ AAP. ಮುಧೋಳ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಚರ್ಚೆ. ವಿಧಾನಸಭೆ ಚುನಾವಣೆ ಸಮೀಪಿಸ್ತಾ ಇದ್ದು, ಈ ಚುನಾವಣೆಗೆ ರಾಜಕೀಯ ಪಕ್ಷಗಳು ಸಿದ್ಧತೆ ನಡೆಸಲು ಆರಂಭಿಸಿವೆ. ಹೌದು, ಮುಧೋಳ ನಗರದ ವಿನಾಯಕ ಹೋಟೆಲ್ ಮೀಟಿಂಗ್ ಹಾಲ್ನಲ್ಲಿ ಆಮ್ ಆದ್ಮಿ ಪಕ್ಷ ಚುನಾವಣಾ ಸಿದ್ಧತೆ ಸಭೆ ನಡೆಸಿತು. ಆಮ್ ಆದ್ಮಿ ಪಕ್ಷ ಸಂಘಟನೆ ಮಾಡಿ ಮುಧೋಳ ವಿಧಾನಸಭಾ ಕ್ಷೇತ್ರದ ಎಲ್ಲ ಸಮಸ್ಯೆಗಳನ್ನು ಹೇಗೆ ಪರಿಹರಿಸಬೇಕು ಎಂಬುದರ ಬಗ್ಗೆ ಸಭೆಯಲ್ಲಿ ಚರ್ಚೆ ಮಾಡಲಾಯಿತು.
ಸಮಸ್ಯೆಗಳಿದಾವೆ, ಕುಡಿ ನೀರಿನ ಸಮಸ್ಯೆ ಇದೆ, ಬಹಳಷ್ಟು ಮಂದಿಗೆ ಭೂಮಿ ಕಳ್ಕೊಂಡಾರ, ಅವ್ರಿಗೆ ಇನ್ನೂ ರಿಹ್ಯಾಬಿಲಿಟೇಟ್ ಆಗಿಲ್ಲ, ಬಹಳಷ್ಟು ಸಮಸ್ಯೆಗಳಿದಾವೆ. ಅದ್ರ ಬಗ್ಗೆ ಯಾವ ರೀತಿ ನಮ್ಮ ಪಕ್ಷ ಸಂಘಟನೆ ಮಾಡಬೇಕು, ಆ ಸಮಸ್ಯೆ ಯಾವ ರೀತಿ ಬಗೆಹರಿಸಬೇಕು, ಅದಕ್ಕೆ ಯಾವ ರೀತಿ ಒಂದು ಸೊಲ್ಯೂಷನ್ ಕೊಡಬೇಕಂತ ಇವತ್ತು ನಾವು ಸಭೆಯಲ್ಲಿ ಚರ್ಚೆ ಮಾಡಿದ್ವಿ. ಆಮೇಲೆ ಬರೋ ದಿವಸನಾಗ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಆಮ್ ಆದ್ಮಿ ಪಕ್ಷ ಮುಧೋಳ ಜನತೆ ಪರವಾಗಿ ಹೋರಾಟ ಮಾಡುತ್ತೆ. ಇಲ್ಲಿ ಏನು 75 ವರ್ಷ ಆದರೂ ಇಲ್ಲಿ ಇರುವಂಥ ಸಾಲಿಗಳು, ಆರೋಗ್ಯ ವ್ಯವಸ್ಥೆ ಪೂರಾ ಫೇಲ್ ಆಗ್ಯಾವ. ಈ BJP ಸರ್ಕಾರ ಎಲ್ಲ ಶುಗರ್ ಫ್ಯಾಕ್ಟ್ರಿ ಓನರ್ಸ್ ಎಲ್ಲ ಇವತ್ತು BJP ಅಥವಾ ಕಾಂಗ್ರೆಸ್ನಾಗ ಅದಾರ. ಎಲ್ಲ ಕರ್ನಾಟಕನಾಗ ಬಂದಂಥ ಆಳದಂಥ ಸರ್ಕಾರಗಳು ರೈತರ ಪರವಾಗಿಲ್ಲ, ಅವರೆಲ್ಲ ಶುಗರ್ ಫ್ಯಾಕ್ಟ್ರಿ ಲಾಬಿ ಪರವಾಗಿದ್ದಾರೆ. ಪಂಜಾಬ್ನಾಗ ರೈತ ಬಾಂಧವರು ನಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡೋ ಕಾರಣಕ್ಕೆ ನಮ್ಮದು ಅಲ್ಲಿ ಒಂದು ದೊಡ್ಡ ಬಹುಮತನಾಗ ನಮ್ಮ ಸರ್ಕಾರ ಆಗೈತಿ. ಅದೇ ರೀತಿ ಇವತ್ತು ಆಮ್ ಆದ್ಮಿ ಪಾರ್ಟಿ ಕರ್ನಾಟಕನಾಗೂ ರೈತರ ಪರವಾಗಿನೇ ನಾವು ಕೆಲಸ ಮಾಡ್ತೇವೆ.
ಬಡವರಿಗೆ ಮತ್ತು ಮಧ್ಯಮ ವರ್ಗದವರ ಅನುಕೂಲತೆಗಾಗಿ ಆರೋಗ್ಯ ಹಾಗೂ ಶಿಕ್ಷಣ ಸೇರಿದಂತೆ ಅನೇಕ ಸೇವೆಗಳನ್ನು ಉಚಿತವಾಗಿ ನೀಡಬೇಕಾಗಿದೆ ಎಂದು ಚರ್ಚಿಸಿದರು.
ಸ್ಥಳಾಂತರ ಮಾಡುವಂತ ಕೆಲಸದೊಳಗೂ ದುಡ್ಡು ತಿಂತಾರ. ಆಮೇಲೆ ಮತ್ತೆ ಹೊಳ್ಳಿ ವಾಟರ್ ರಿಸೀಡ್ ಆದ ಕೂಡ ಹೋಗಿ ಅವರು ಆಯಾ ಮನೆಗಳಲ್ಲಿ ಇರ್ತಾರ. ಆ ಮನೆ ಇರುವಂತ ಪರಿಸ್ಥಿತಿ ಒಳಗಿದಾವ. ಅಂದ್ರೆ ಒಂದು ಅನಾಗರಿಕ ಸಮಾಜದಲ್ಲಿ ನಾವು ಈ ದೇಶದ ಜನರನ್ನ ಬದುಕಕ್ ಬಿಟ್ಟಿದೀವಿ ಅಂತಂದ್ರೆ ನಾವೇ ಕಾರಣ ಅದಕ್ಕೆ, ಇಲ್ಲ ಜನಗಳೇ ಕಾರಣ. ಇವ್ರನ್ನ ಗೆಲ್ಲಿಸ್ಕೊಂಡ್ ಬರ್ತಾ ಇದೀವಿ. ಇನ್ನು ಇದು ಬಂದಾಗಬೇಕು. ನಾವು ಜನಪರವಾದಂತ ಸ್ವಚ್ಛ ಸರ್ಕಾರವನ್ನ ಇಲ್ಲಿ ಸ್ಥಾಪನೆ ಮಾಡಬೇಕು ಅಂತಂದ್ರೆ ಆಮ್ ಆದ್ಮಿ ಪಕ್ಷದಿಂದ ಮಾತ್ರ ಸಾಧ್ಯ. ಈಗ ಆಮ್ ಆದ್ಮಿ ಪಕ್ಷದ ಎಲ್ಲಾ ಅಭ್ಯರ್ಥಿಗಳನ್ನು ನಾವು ತಾವುಗಳು ಬೆಂಬಲ ಕೊಡಬೇಕು ಅಂತ ಕೇಳ್ಕೊಡ್ತೀವಿ.
ದೆಹಲಿ ಮತ್ತು ಪಂಜಾಬ್ ರಾಜ್ಯಗಳಂತೆ ಕರ್ನಾಟಕದಲ್ಲೂ ಕೂಡ ಸಮಾಜಮುಖಿ ಕಾರ್ಯಗಳನ್ನು ಮಾಡಬೇಕಾಗಿದೆ ಎಂದರು.
ಕಾಂಗ್ರೆಸ್ನವರು ಸ್ಪಂದಿಸ್ತಾ ಇಲ್ಲ, ಬಿಜೆಪಿಯವರು ಸ್ಪಂದಿಸ್ತಿಲ್ಲ. ಹೀಗಾಗಿ ಜನರು ಅವ್ರ ಬಗ್ಗೆ ಅತಿಯಾದ ಅಸಮಾಧಾನ ಅದಾರ. ನಾನು ಯಾರ್ಯಾರ ಮನೆಗೆ ಭೇಟಿ ಕೊಟ್ಟಿದ್ದೀನಿ, ಯಾವ ಏರಿಯಾ ಭೇಟಿ ಕೊಟ್ಟಿದ್ದೀನಿ, ಅಲ್ಲಿ ನಮ್ಮ ಕಾರ್ಯಕರ್ತರು ಫಿಕ್ಸ್ ಆಗಕತ್ತಾರ. ನಾವು ಒಂದು ರೌಂಡ್ ಮುಧೋಳ ತಾಲೂಕು ಎಲ್ಲ ಹಳ್ಳಿಗಳು, ಶಹರದ ಎಲ್ಲ ವಾರ್ಡ್ಗಳು ಬರೀ ಒಂದು ರೌಂಡ್ ತಿರುಗಿದ್ದಾದ್ರೆ ಸಾಕು, ಸಾಕಷ್ಟು ನಮ್ಮ ಸಂಘಟನೆ ತಡ ಇಲ್ಲದೆ ನಮ್ಮ ಸಂಘಟನೆ ಆಗ್ತದೆ. ಅದು ನಮ್ಮ ಬೆನ್ನಿಗೆ ರೈತ ಸಂಘದ ಒಂದು ದೊಡ್ಡ ಶಕ್ತಿ ನಮಗದ. ಕಾಂಗ್ರೆಸ್ ಆಗಲಿ ಬಿಜೆಪಿ ಬಗ್ಗೆ ಅತಿಯಾದ ಅಸಮಾಧಾನ ಅದ. ಜನ ಸರಿ ಏನಪ್ಪ ಇಲ್ಲ ಆಮ್ ಆದ್ಮಿ ಪಕ್ಷ ತರ್ನು ಅನ್ನುವಂಥ ವಿಚಾರದಲ್ಲಿ ಅದಾರ.
ಈ ಸಂದರ್ಭದಲ್ಲಿ ಆಮ್ ಆದ್ಮಿ ಪಕ್ಷದ ಬೆಳಗಾವಿ ವಲಯ ಸಂಯೋಜಕ ರಾಜು ಟೋಪನ್ನವರ್, ರೈತ ಮುಖಂಡ ಹಾಗೆ ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಮುತ್ತಪ್ಪ ಕೋಮಾರ್, ಆಮ್ ಆದ್ಮಿ ಪಕ್ಷದ ಮುಧೋಳ ಅಭ್ಯರ್ಥಿ ಡಾಕ್ಟರ್ ರವೀಂದ್ರ ಲಕ್ಷ್ಮಣ್ಣವರ್, ಕೃಷ್ಣ ಪೂಜಾರಿ ಹಾಗೂ ಸಂಗಪ್ಪ ನಾಗರೆಡ್ಡಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
Victory Digital Recording Studio Mudhol ಉತ್ತರ ಕರ್ನಾಟಕದಲ್ಲಿಯೇ ವಿಭಿನ್ನ ಪ್ರಯತ್ನದೊಂದಿಗೆ ಬೆಸ್ಟ್ ಕ್ವಾಲಿಟಿಯ ರೆಕಾರ್ಡಿಂಗ್ ಸ್ಟುಡಿಯೋ ಇದೀಗ ಮುಧೋಳ ನಗರದಲ್ಲಿ ಆರಂಭವಾಗಿದೆ. ನಮ್ಮಲ್ಲಿ ಕರೋಕೆ ಸಾಂಗ್ ರೆಕಾರ್ಡಿಂಗ್ ಮತ್ತು ಲೈವ್ ರೆಕಾರ್ಡಿಂಗ್ ಹಾಗೂ ಡಿಜೆ ಸಾಂಗ್ ರೆಕಾರ್ಡಿಂಗ್ ಸೌಲಭ್ಯವಿದೆ. ಅಲ್ಲದೆ ಶುಭ ಸಮಾರಂಭಗಳಿಗೆ ಲೈವ್ ಆರ್ಕೆಸ್ಟ್ರಾ ಕೂಡ ಲಭ್ಯವಿದೆ. ಮಧುರ ಸುಮಧುರ ಸಂಗೀತದ ಕ್ಷಣ ನಿಮ್ಮದಾಗಿಸಿಕೊಳ್ಳೋಕೆ ಇಂದೇ ಸಂಪರ್ಕಿಸಿ Victory Digital Recording Studio, Ranna Circle ಹತ್ತಿರ, ರನ್ ಟಿವಿ ಆಫೀಸ್ ಕೆಳಗಡೆ, ಪುಂಡೆ ಬಿಲ್ಡಿಂಗ್, ಮುಧೋಳ ಹತ್ತಿರ, Run TV building, Mudhol.